ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಕುಮಾರ್, ಬ್ಯಾಚುಲರ್ಸ್ ಅಡುಗೆಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಬೇಸಿಗೆಗೆ ಒಂದು ರುಚಿಯಾದಂತಹ ಹಾಗೆ ಟೇಸ್ಟಿಯಾದಂತಹ ಹಾಗೆ ಈಸಿಯಾದಂತಹ ಬಹುಬೇಗ ಮಾಡಬಹುದಾದಂಥ ಒಂದು ರೆಸಿಪಿನ ಹೇಳ್ಕೊಡ್ತೀನಿ. ಇದು ಟೊಮೊಟೊ ಗೊಜ್ಜು ಅಂತಾರೆ, ಟೊಮೊಟೊ ಸಾಂಬಾರು ಅಂತಾರೆ, ಟೊಮೊಟೊ ರೆಸಿಪಿ ಅಂತಾರೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ.
ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಳ್ಳೋಣ. ಎಣ್ಣೆ ಕಾಯ್ತಾ ಇದ್ದಾಗೆ ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಚಿಟ್ಗುಟ್ತಾ ಇದ್ದಾಗೇನೆ 2 ಬೇಡಿಗೆ ಮೆಣಸಿನಕಾಯಿನ ಹಾಕೊಳ್ತಾ ಇದ್ದೀನಿ. ಒಂದು 10 ಎಳೆ ಕರ್ಬೇವನ್ನ ಹಾಕೊಳ್ತಾ ಇದ್ದೀನಿ. 3 ಈರುಳ್ಳಿಯನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕೊಳ್ತೀನಿ. ಇದನ್ನ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾಗೇನೆ ನಾನಿಲ್ಲಿ 1/4 ಟೀ ಸ್ಪೂನ್ ಅಷ್ಟು ಅರಿಶಿಣದ ಪುಡಿ ತಗೊಂಡಿದ್ದೀನಿ, ಇದನ್ನು ಹಾಕೊಳ್ತೀನಿ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಂತರ 2 ಟೀ ಸ್ಪೂನ್ ಅಷ್ಟು ಸಾಂಬಾರ್ ಪುಡಿಯನ್ನ ಇದಕ್ಕೆ ಹಾಕೊಳ್ಳೋಣ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 5 ಟೊಮೊಟೊ ಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನ ಹಾಕೊಳ್ಳೋಣ ಇದಕ್ಕೆ. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಬೇಯಲಿ, ಸ್ವಲ್ಪ ಹಬೆಯಲ್ಲಿ ಬೇಯಲಿ. ಸೊ ಹಾಗಾಗಿ ಈ ಒಂದು ಪ್ಲೇಟ್ ಅನ್ನ ಮುಚ್ಚೋಣ. ಒಂದು ಮುಚ್ಚಿ ಸ್ವಲ್ಪ ಆಗಾಗೇನೆ ತೆಗೆದು ಇದನ್ನ ತಿರುಗಿಸ್ಕೊಳ್ತಾ ಇರೋಣ. ಆಗಾಗ ಇದನ್ನ ತೆಗ್ಗೋದು, ಆಗಾಗ ತೆಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರಿ. ಮತ್ತೆ ಇದನ್ನ ಮುಚ್ಚೋಣ. ನೆನಪಲ್ಲಿರ್ಲಿ ಫ್ರೆಂಡ್ಸ್, ಇದನ್ನ ಯಾವಾಗ್ಲೂ ಅಷ್ಟೇನೆ ಹಾಗೆ ಬಿಟ್ಬಿಡ್ಬೇಡಿ. ಆಗಾಗ ತೆಗೆದು ನೀವು ಈ ರೀತಿಯಲ್ಲಿ ಆಡಿಸ್ತಾ ಇರ್ಬೇಕು. ಸೌಟ್ ಆಡಿಸ್ಲಿಲ್ಲ ಅಂದ್ರೆ ಅಲ್ಲಿ ಕೆಳಗಡೆ ಈ ಏನು ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಈ ರೀತಿಯಲ್ಲಿ ಆಗಾಗ ಒಂದೊಂದು ಎರಡೆರಡು ನಿಮಿಷಕ್ಕೆ ಒಂದ್ಸರಿ ತೆಗೆದು ಈ ರೀತಿ ಮಾಡ್ಕೊಳ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಇದು ಅಂಡಿಡಿಯೋದಿಲ್ಲ, ಸೀಯೋದಿಲ್ಲ ಕೆಳಗಡೆ.
ಸೊ ಫ್ರೆಂಡ್ಸ್, ಫೈನಲಿ ಇದು ಬೆಂದಿದೆ. ಇದು ಹೇಗ್ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ರಾ ಸ್ಮೆಲ್ ಇರುತ್ತೆ, ಅಥವಾ ಏನು ನಾವು ಸಾಂಬಾರ್ ಪುಡಿ ಹಾಕಿರ್ತೀವಿ, ಆ ಸಾಂಬಾರ್ ಪುಡಿ ಸ್ಮೆಲ್ ಹೋಗಿ ಇದು ಸಾಂಬಾರ್ ಸ್ಮೆಲ್ ಬರುತ್ತೆ. ಸೊ ಆ ಸ್ಮೆಲ್ ಬಂದಾಗ ಇದು ರೆಡಿ ಇದೆ ಅಂತ. ಫೈನಲಿ ಇಷ್ಟು ರೆಡಿ ಆದ್ಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕೊಂಡು, ಇದೇನು ತೆಂಗಿನಕಾಯಿ ಬೇಯುವಂತಹ ಅವಶ್ಯಕತೆ ಇಲ್ಲ. ಗ್ಯಾಸನ್ನು ಆಫ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇದು ಟೇಸ್ಟ್ಗಷ್ಟೇ ತೆಂಗಿನಕಾಯಿ. ತುಂಬಾ ತೆಂಗಿನಕಾಯಿ ಹಾಕಿದ್ರೆ ಆರಗ್ನೆ ಕಡಿಮೆ. ಸೊ ಹಾಗಾಗಿ ಕಾಯನ್ನ ಆದಷ್ಟು ಸ್ವಲ್ಪ ಕಡಿಮೆನೆ ಹಾಕಿದ್ದೀನಿ ನಾನಿಲ್ಲಿ. ಸೊ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಉತ್ತರಿಸ್ಕೊಳ್ಳೋಣ. ಫೈನಲಿ ಒಂದೆರಡು ಕಡ್ಡಿ ಕೊತ್ತಂಬರಿ ಸೊಪ್ಪನ್ನ. ಈ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಏನಂದ್ರೆ ಆ ಒಂದು ಸ್ಮೆಲ್ ಏನಿದ್ರೆ ಘಮ ಘಮ ಅಂತ ಹೇಳುತ್ತೆ ಸಾಂಬಾರು. ಸಾಂಬಾರ್ ಘಮ ಘಮ ಅಂತಿದ್ರೆ ತಿನ್ನೋದಿಕ್ಕೆ ಒಂಥರ ಹೊಸ ಟೇಸ್ಟ್ ಬರುತ್ತೆ. ಲಾಸ್ಟ್ ಅಲ್ಲಿ ನಾವು ಈ ಒಂದು ಟೊಮೊಟೊ ಗೊಜ್ಜಿಗೆ ಏನೊಂದು ಪ್ರಾಬ್ಲಮ್ ತಪ್ಪು ಮಾಡ್ತೀವಿ ಅಂದ್ರೆ ಹಾಗೆ ಸರ್ವ್ ಮಾಡ್ಕೊಳ್ಬಿಡ್ತೀವಿ. ಹಾಗೆ ಸರ್ವ್ ಮಾಡ್ಕೊಳ್ಳೋದಕ್ಕೆ ಮೊದಲು 1 ಟೀ ಸ್ಪೂನ್ ಅಷ್ಟು ತುಪ್ಪವನ್ನ ಇದಕ್ಕೆ ಹಾಕೊಂಡು ಸರ್ವ್ ಮಾಡ್ಕೊಂಡ್ರೆ ಇನ್ನೂ ಡಬಲ್ ಟೇಸ್ಟ್ ಅನ್ನ ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಇದನ್ನ ನಾವು ಸಾಂಬಾರಾಗಿ ಯೂಸ್ ಮಾಡ್ಬೋದು, ಅನ್ನಕ್ಕೆ, ಹಾಗೆ ಚಪಾತಿಗೆ ಯೂಸ್ ಮಾಡ್ಬೋದು, ಕುಲ್ಚಾಗಿ ಯೂಸ್ ಮಾಡ್ಬೋದು, ರೋಟಿಗೆ ಯೂಸ್ ಮಾಡ್ಬೋದು, ಎಲ್ಲ ತರಹದ ತಿಂಡಿಗೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ.
ನನ್ನ ಲಾಸ್ಟ್ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಕಾಮೆಂಟನ್ನು ಅಶ್ವಿನಿ ರಮೇಶ್ ಗೌಡ ಅವರು ಕೊಟ್ಟಿದ್ದಾರೆ. ಹಾಗೆ ಮೊದಲನೇ ಉತ್ತರವನ್ನು ಕೂಡ ಅವರೇ ಕೊಟ್ಟಿದ್ದಾರೆ. ಯಾರೆಲ್ಲ ನನ್ನ ವಿಡಿಯೋಗಳನ್ನು ನೋಡಿದ್ದೀರಾ, ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಕೊಡ್ತಿದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.
ಸೊ ನಾನು ಇವತ್ತು ಮಾಡಿದಂತಹ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. ಇವತ್ತಿನ ಪ್ರಶ್ನೆ ಏನಪ್ಪಾ ಅಂದ್ರೆ, ನಾನು ಒಂದು ಈ ರೆಸಿಪಿಗೆ ಎಷ್ಟು ಟೊಮೊಟೊಗಳನ್ನ ಯೂಸ್ ಮಾಡಿದ್ದೀನಿ ಅಂತ ನೀವು ನನಗೆ ಹೇಳಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.